ಜೈ ಶ್ರೀರಾಮ್. ಏನೇ ಶುಭ ಕಾರ್ಯ ಪ್ರಾರಂಭ ಮಾಡುವ ಮೊದಲು ದೇವರ ಪೂಜೆಯಿಂದಲೇ ಶುರು ಮಾಡುವುದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಿಂದಿನ ಕಾಲದಿಂದಲೂ ಬಂದ ಸಂಸ್ಕೃತಿ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಆರಾಧ್ಯ ದೇವರಿರುತ್ತಾರೆ. ಹಾಗೆ ಅಷ್ಟೇ ಶ್ರದ್ಧೆಯಿಂದ ಆರಾಧನೆಯನ್ನು ಮಾಡುತ್ತಾರೆ. ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಪ್ರತಿಯೊಂದು ದೇವರಿಗೂ ತಮ್ಮದೇ ಆದ ವಾಹನವಿರುತ್ತದೆ. ಆ ವಾಹನಕ್ಕೆ ಅದರದೇ ಆದ ಕಾರಣಗಳಿರುತ್ತದೆ. ಉದಾಹರಣೆಗೆ ಪ್ರಥಮ ಪೂಜೆಗೆ ಅಧಿಪತಿಯಾಗಿರುವ ಗಣೇಶನಿಗೆ ಇಲಿ, ಶಿವನಿಗೆ ನಂದಿ, ವಿಷ್ಣುವಿಗೆ ಗರುಡ, ದುರ್ಗೆಗೆ ಸಿಂಹ, ಶನಿಗೆ ಕಾಗೆ, ಹೀಗೆ ತುಂಬಾ ಉದಾಹರಣೆಗಳಿವೆ. ಆದರೆ ನನ್ನ ನಿಮ್ಮೆಲ್ಲರ ಆರಾಧ್ಯ ದೇವರಾಗಿರುವ ಆಂಜನೇಯ ಸ್ವಾಮಿಗೂ ಕೂಡ ವಾಹನವಿದೆ ಎಂದು ಎಲ್ಲಾದರೂ ಕೇಳಿದ್ದೀರಾ? ಅಥವಾ ಸಣ್ಣ ಯೋಚನೆ ಕೂಡ ಇದೆಯಾ? ನಿಮಗೇನಾದರೂ ಇದರ ಬಗ್ಗೆ ತಿಳಿದಿದ್ರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡೋ ಮೊದಲೇ ಕಮೆಂಟ್ ಮಾಡಿ. ಎಸ್, ಕೋರ್ಸ್, ನಮ್ಮ ಆರಾಧ್ಯ ದೇವನಾದ ಆಂಜನೇಯ ಸ್ವಾಮಿಗೂ ಕೂಡ ವಾಹನವಿದೆ. ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್. ನಾನೇ ಆಂಜನೇಯನ ಕಟ್ಟಾ ಭಕ್ತೆ ಆಗಿದ್ರೂ ಕೂಡ ಇಷ್ಟು ವರ್ಷ ಆಂಜನೇಯನಿಗೂ ಒಂದು ವಾಹನವಿದೆ ಅಂತ ಗೊತ್ತಿರಲಿಲ್ಲ. ಬೆಂಗಳೂರಿನಲ್ಲಿರುವ ಪ್ರಸಿದ್ಧ ದೇವಸ್ಥಾನವಾಗಿರುವ ಕಾರ್ಯಸಿದ್ಧಿ ಆಂಜನೇಯರ ದೇವಸ್ಥಾನಕ್ಕೆ ಹೋದಾಗ ಆ ಪ್ರಾಣಿಯ ಚಿತ್ರವನ್ನು ಗೋಡೆಯ ಮೇಲೆ ಬಿಡಿಸಲಾಗಿತ್ತು. ಹಾಗೆಯೇ ಆ ಪ್ರಾಣಿಯ ವಿಗ್ರಹವನ್ನು ಆಂಜನೇಯನ ಮುಂದೆ ಇರಿಸಲಾಗಿತ್ತು. ನಾನು ಅದನ್ನು ನಂದಿ ಇರಬಹುದೇನೋ ಅಂತ ಅನ್ಕೊಂಡೆ. ಇದರ ಬಗ್ಗೆ ಅಲ್ಲಿರುವ ಪೂಜಾರರಿಗೆ ಕೇಳಿದಾಗ ಅದು ನಂದಿಯಲ್ಲ, ಆಂಜನೇಯನ ವಾಹನ ಅಂತ ಅವತ್ತೇ ನನಗೆ ತಿಳಿದಿದ್ದು. ಆ ವಾಹನ ಯಾವುದು ಎಂದು ತಿಳಿಯಲು ಈ ಚಿಕ್ಕ ಕಥೆಯನ್ನು ಕೇಳಿ. ಒಮ್ಮೆ ಹನುಮಂತನ ಕಟ್ಟಾ ಭಕ್ತನೊಬ್ಬ ಹನುಮಂತನ ದರ್ಶನಕ್ಕಾಗಿ ದೀರ್ಘಕಾಲ ತಪಸ್ಸು ಮಾಡುತ್ತಿದ್ದ. ಭಗವಾನ್ ಹನುಮಂತನು ಆ ಭಕ್ತನ ಕಠಿಣ ತಪಸ್ಸಿಗೆ ಮೆಚ್ಚಿ ಅವರ ದರ್ಶನವನ್ನು ಕೊಟ್ಟರು. ಆದರೆ ಭಕ್ತನು ತೃಪ್ತನಾಗಲಿಲ್ಲ. ಏಕೆಂದರೆ ಹನುಮಂತನ ಸ್ವಭಾವ ವಾಯುವೇಗಂ ಮನೋವೇಗಂ ಕ್ಷಣಾರ್ಧದಲ್ಲಿ ಬಂದು ಹೋಗಿದ್ದರು. ಹಾಗಾಗಿ ಆ ಭಕ್ತನಿಗೆ ದರ್ಶನದ ಸಮಾಧಾನವಾಗಲಿಲ್ಲ. ಅದಕ್ಕಾಗಿ ಆ ಭಕ್ತ ಪುನಃ ಅಷ್ಟೇ ಕಠಿಣ ತಪಸ್ಸನ್ನು ಮಾಡಿದನು. ಅವನ ಭಕ್ತಿಯಿಂದ ಪ್ರೇರಿತನಾಗಿ ಮತ್ತೆ ಹನುಮಾನನು ತನ್ನ ದರ್ಶನವನ್ನು ನೀಡಿದರು. ಹಾಗೆಯೇ ನನ್ನಿಂದ ನಿನಗೆ ಏನು ಬೇಕು ಎಂದು ಕೇಳಿದರು. ಅದಕ್ಕೆ ಭಕ್ತನು ಒಂಟೆಯನ್ನು ತನ್ನ ವಾಹನವಾಗಿ ತೆಗೆದುಕೊಳ್ಳುವಂತೆ ಹನುಮಂತನನ್ನು ವಿನಂತಿಸಿದರು. ಭಕ್ತನ ಭಕ್ತಿಯನ್ನು ಮೆಚ್ಚಿ ಅವನ ಇಚ್ಛೆಯಂತೆ ಒಂಟೆಯನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡರು. ಆ ಭಕ್ತನು ಒಂಟೆಯನ್ನು ಕೊಟ್ಟಿರುವ ಕಾರಣ ಏನು ಎಂದರೆ, ಒಂಟೆಯು ನಿಧಾನವಾಗಿ ಚಲಿಸುತ್ತದೆ ಮತ್ತು ಅದರ ಮೇಲೆ ಹನುಮಂತರು ಕುಳಿತುಕೊಂಡರೆ ಆತನ ದರ್ಶನ ಪೂರ್ತಿಯಾಗಿ ಆಗುತ್ತದೆ ಎಂಬುದು ಭಕ್ತನ ಆಸೆ. ಹಾಗೆಯೇ ಪರಾಶರ ಸಂಹಿತೆಯ ಪ್ರಕಾರ ಪಂಪಾ ನದಿ ತೀರವು ತುಂಬಾ ಮರಳುಗಾಡಿನ ಪ್ರದೇಶ. ಯಾರೂ ಕೂಡ ನಡೆದಾಡಲು ಸಾಧ್ಯವಾಗದ ಕಾರಣ ವಾನರರು ಕಿಷ್ಕಿಂದೆಯಲ್ಲಿ ಇರುವಾಗ ಒಂಟೆಯನ್ನು ತಮ್ಮ ವಾಹನವನ್ನಾಗಿ ಮಾಡಿಕೊಂಡಿದ್ದರು. ಈಗ ನಿಮಗೆಲ್ಲರಿಗೂ ಗೊತ್ತಾಗಿರಬಹುದಲ್ವಾ ಹನುಮಂತನ ವಾಹನ ಯಾವುದು ಅಂತ? ಹನುಮಂತನ ವಾಹನ ಒಂಟೆ. ಹಾಗೆಯೇ ಈ ವಿಡಿಯೋನ ಎಲ್ಲ ಆಂಜನೇಯ ಭಕ್ತರಿಗೂ ಶೇರ್ ಮಾಡಿ. ಧನ್ಯವಾದಗಳು.